ನಮಸ್ಕಾರ ರೀಪ ಎಲ್ಲರಿಗೂ. ಈಗ ರಾಮದುರ್ಗ ತಾಲೂಕು ಹೊಂಟನ್ ನೋಡ್ರಿ. ರಾಮದುರ್ಗ ತಾಲೂಕದ ಒಂದು ಖತರ್ನಾಕ್ ಸುದ್ದಿ ಹೇಳಕ್ಕೆ ಹೊಂಟನ. ಏನು ಖತರ್ನಾಕ್ ಸುದ್ದಿ ಅಂದ್ರೆ, ಸರ್ಕಾರ ಅಭಿವೃದ್ಧಿ ಕೆಲಸ ಸಲುವಾಗಿ ನೂರಾರು ಕೋಟಿ ರೂಪಾಯಿ ಅನುದಾನ ಕೊಡ್ತೈತಿ. ಆ ಅನುದಾನ ತೊಗೊಂಡು ಸಮರ್ಪಕವಾಗಿ ಕೆಲಸ ಆಗ್ಬೇಕ್ರಲ್ಲ. ಆ ಕೆಲಸ ಆಗಲಿಲ್ಲ ಅಂದ್ರೆ ಏನಾಕೈತಿ ರೀ? ಜನ ರೊಚ್ಚಿಗೆ ಹೇಳ್ತಾರೆ. ರೊಚ್ಚಿಗೆ ಎದ್ಮೇಲೆ ಏನಾಕೈತಿ? ಸರ್ಕಾರಕ್ಕೆ ಕಳಂಕ ಬರ್ತೈತಿ, ಸರ್ಕಾರಕ್ಕೆ ಹೆಸರು ಕಳಂಕ ಬರ್ತೈತಿ, ಅಲ್ಲಿ ಜನಪ್ರತಿನಿಧಿ ಶಾಸಕಗೂ ಸಹಿತ ಕಳಂಕ ಬರ್ತೈತಿ. ಇಂಥ ಕಳಂಕ ಬರಬಾರ್ದಂಗೆ ಅಲ್ಲಿ ಶಾಸಕ ಹೋಗಿ ನೋಡ್ಬೇಕ್ರಲ್ಲ, ನಾ ಇಷ್ಟು ದೊಡ್ಡ ಪ್ರಮಾಣದಾಗ ಅನುದಾನ ತಂದನು, ಅವು ಕೆಲಸ ಸದುಪಯೋಗ ಆಗ್ಯಾವೋ ದುರುಪಯೋಗ ಆಗ್ಯಾವೋ ಅನ್ನೋದ ಚಾಟಿ ಏಟು ಮಾಡುವಂಥ ರಾಮದುರ್ಗ ಶಾಸಕು ಅಲ್ಲಿ ಕೈ ಹಾಕಿ ನೋಡ್ಬೇಕ್ರಲ್ಲ. ಏನು ಹೇಳಕ್ಕೆ ಬಂದನ್ ಹೇಳ್ರಿ ಈಗ ನೋಡೋನು. ರಾಮದುರ್ಗ ತಾಲೂಕಿನಾಗ ಮಾಗನೂರು ಬ್ರಿಡ್ಜ್ ಮತ್ತು ರಾಮಾಪುರ ಬ್ರಿಡ್ಜ್ ನೋಡ್ರಿ, ಎಷ್ಟು ದಿವಸ ಆತು ಮಾಡಿ ಮಾಡ್ರಿ ಒಂದೊಂದು ಏನು ಧೂಳು ಬಿದ್ದೈತಿ. ಅಲ್ಲಿಂದ ಒಂದು ಸಲ ಹಾದು ಹೋದ್ರೆ ಮುಗಿತಲ್ಲಿ, ಬಿಳಿ ಅರಿವೆಲ್ಲ ಕೆಂಪು ಆಕ್ಕಾವ. ಕೆಂಪು ಅರಿವು ಸಹಿತ ಎಲ್ಲ ಧೂಳದಿಂದ ಕಣ್ಣಾಗ ಧೂಳು ಹೋಗಿ ಗಾಡಿ ಕಾಣುವಾತ್ರಿ, ವೈಪರ್ ಸಹಿತ ಓಡುವಾತ. ಸ್ವತಃ ನಾವು ನೋಡಿದ ಅನುಭವ ಇದೆ. ಅದನ್ನು ಒಂದು ನಾಲ್ಕು ವಿಡಿಯೋ ಹಾಕಾಕತ್ತ ನೋಡ್ರಿ. ಹೀಗೆಲ್ಲ ಜನಪ್ರತಿನಿಧಿಗಳು ಕೆಲಸ ಮಾಡ್ರ, ಇನ್ನೂ ಒಳ್ಳೊಳ್ಳೆ ಕೆಲಸ ಮಾಡ್ರಂದ್ರೆ ಎಷ್ಟು ಚಂದ ಆಕೈತೆ ಅನ್ನೋದು ಇದ್ರದ್ದು ಆಧಾರದ ಮೇಲೆ ಗೊತ್ತಾಕೈತಿ. ಯಾಕಂದ್ರೆ ಈ ಸುದ್ದಿ ಯಾಕೆ ಹೇಳಾಕತ್ತನು, ಈ ಯಾವ್ದು ಡಿಪಾರ್ಟ್ಮೆಂಟು ಯಾವ ಇಲಾಖೆಯಿಂದ ಕೆಲಸ ಮಾಡಿದಿರಿ ಅದನ್ನು ಅಲ್ಲಿ ಶಾಸಕ ಕೇಳ್ಬೇಕಾಕೈತಿ. ಯಾಕಂದ್ರೆ ಅನುದಾನ ತರೋದು ಅಷ್ಟು ಸಲೀಸಾಗಿ ಇರುವುದಿಲ್ಲ. ಆ ಅನುದಾನ ನೀವು ತರ್ತಿರ್ತೀರಿ, ಆ ಅನುದಾನ ಓಡೋಡಿ ಹೋಗಿ ತೊಗೊಂಬರ್ತೀರಿ. ಶಾಸಕರೇ, ರಾಮದುರ್ಗ ಶಾಸಕರೇ, ದಯಮಾಡಿ ಇದ್ರ ಬಗ್ಗೆ ಗಮನ ಹರಿಸ್ರಿ. ಅಗನೂರು ಮತ್ತು ರಾಮಾಪುರ ಬ್ರಿಡ್ಜ ಲೋಕೋಪಯೋಗಿ ಇಲಾಖೆದವ್ರು ಮಾಡಿದಾರ. ಲೋಕೋಪಯೋಗಿ ಇಲಾಖೆ ಅಲ್ಲಿಯ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಕಣ್ಣು ಮುಚ್ಚಿ ಕುಳ್ಕೊಂಡ್ರೇನ್ರಿ? ಅಲ್ಲಿ ಸೆಕ್ಷನ್ ಆಫೀಸರ್ ಯಾರು? ತಕ್ಷಣ ಅಲ್ಲಿ ಧಾವಿಸಿ ಹೋಗ್ಬೇಕು. ಆ ಬ್ರಿಡ್ಜ್ಗಳು ನೋಡ್ರಿ, ಒಂದೊಂದು ಫೂಟ್ ಗಂಟ್ಲೆ ಧೂಳು ಬಿದ್ದೈತಿ. ಆ ಧೂಳು ಸಹಿತ ಇನ್ನೂ ತೆಗಿಯೋಕ್ಕಾಗೋದಿಲ್ಲ ನಿಮ್ಗೆ. ಇನ್ನು ಅದ್ರ ಮೇಲೆ ಏನು ಟಾರ್ ಹಾಕ್ತಿರೋ ಏನು ಕಾಂಕ್ರೀಟ್ ಹಾಕ್ತಿರೋ ನೋಡ್ಬೇಕ್ರಲ್ಲ. ಹಂಗಾದ್ರೆ ಇರ್ಲಿಕ್ಕಂದ್ರೆ ಏನಾಕೈತಿ ಪರಿಸ್ಥಿತಿ? ಅಲ್ಲಿ ಶಾಸಕಗೂ ಸಹಿತ ನೀವು ಕಲಂಕ ತರ್ತೀರಿ. ಮುಂದೆ ಆರಿಸಿ ಬರೋ ಶಾಸಕೂ ಸಹಿತ ಸೋಲ್ತಾನ ನಿಮ್ಮಿಂದ. ಈ ಎರಡು ಬ್ರಿಡ್ಜ್ ತಕ್ಷಣ ಆಗಲಿಲ್ಲ ಅಂದ್ರೆ ಇನ್ನು ಅದಕ್ಕೆ ಲೋಕಾಯುಕ್ತ ಮತ್ತು ACBಗೆ ಹೋಗೋ ಸಲುವಾಗಿ ಅಲ್ಲಿ ಜನ ಮಾತಾಡಕತ್ತಾರ. ಇಲ್ದಿದ್ರ ಮುಖ್ಯ ಅಭಿಯಂತರು ಸಹಿತ ಶಂಕರಗೌಡ ಪಾಟೀಲ್ ಭಾಳ ದಕ್ಷ ಅಧಿಕಾರಿ ಅದಿರಿ. ಒಂದು ದಿವಸ ರಾಮದುರ್ಗ ವಿಸಿಟ್ ಕೊಡ್ರಿ. ರಾಮದುರ್ಗ ವಿಸಿಟ್ ಕೊಟ್ರೆ ಗೊತ್ತಾಕೈತಿ ಏನೈತೆ ಅನ್ನೋದು ಪರಿಸ್ಥಿತಿ. ಅದ್ರ ಸಲುವಾಗಿ No. 1 channel like ಮಾಡಿರಿ, ಶೇರ್ ಮಾಡಿರಿ. ಮತ್ತು ಬೇರೆ ಸುದ್ದಿ ಹೋಗಿ ಬರ್ತಾನ್ರಿಪ್ಪ. ನಮಸ್ಕಾರ, ನಮಸ್ಕಾರ.